ಮಾತೆರೆಗ್ಲ ಸೊಲ್ಮೆಲು. ಯಾನ್ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಮಸ್ತ್ ಸಮಯಡ್ ಬೊಕ್ಕ ಯಾನ್ ಇನಿ ಒಂಜಿ ವಿಡಿಯೋ ಪಾಡೊಂದುಲ್ಲೆ. ಮಣೊಲಿ ಗುದ್ದುದು ಚಿಕನ್ ಮಸಾಲ ಪಾಡ್ದ್ ಸುಕ್ಕ ಮಲ್ಪುಗ. ಐಕ್ ಶುರುಕು ಮಣೊಲಿನ್ ಪೂರ ದೆಕ್ಕದ್ ಅವೆನ್ ಗುದ್ದುದು ರೆಡಿ ಮಲ್ತೊನ್ಗ. ನಮ್ಮ ಇಲ್ಲಡ್ ಕೆಲವೊಂಜಿ ಹೋಮ್ ಪ್ರಾಡಕ್ಟ್ಸ್ ಉಲ್ಲ, ಮಸ್ತ್ ಜನ ದೆತ್ತೊಂಡೆರ್, ಮಸ್ತ್ ಎಡ್ಡೆ ರಿವ್ಯೂಸ್ ಉಂಡು, ಪೂರಗ್ಲೆಲ ಖುಷಿ ಆವೊಂದುಂಡು. ಯಾನ್ ಮಲ್ಪುನ ಮಸಾಲ ಆವಡ್, ಉಪ್ಪಡಾವಡ್, ಅತ್ತಂಡ ಹೇರ್ ಆಯಿಲ್ ಪೂರ. ಇತ್ತೆ ಮುಲ್ಪ ಯಾನ್ ಮಣೊಲಿ ಪೂರ ಗುದ್ದುದು ರೆಡಿ ಮಲ್ತೊಂಡೆ. ನಮ ಮಲ್ತುನ ಚಿಕನ್ ಮಸಾಲ ಖಾಲಿ ಕೋರಿಗೆ ಪಾಡ್ದು ಮಲ್ಪೊಡು ದಾಲೇಜಿ, ವೆಜ್ಲ ಮಲ್ಪೊಲಿ. ಅಂಚ ಯಾನ್ ಆ ಮಸಾಲನ್ ಪಾಡ್ದು ಇನಿ ಮಣೊಲಿನ ಗುದ್ದುದು ಒಂಜಿ ಸುಕ್ಕ ಮಲ್ಪೆ. ಮಣೊಲಿ ಪೂರ ಗುದ್ದುದು ರೆಡಿ ಆದ್ ಆಂಡ್. ಐಕ್ ಯಾನ್ ಸುರುಕು ಒಂಜಿ ಬಾಣಲೆಗ್ ತಾರೆಯನ್ನು ಪಾಡ್ದು ಪೊತ್ತುದು ದೀವೊನ್ವೆ. ಈ ಪೌಡರ್ ಇತ್ತಂಡ ಆಂಡ್ ನಮಕ್ ಮಸ್ತ್ ಬೇಲೆಲೆಜ್ಜಿ, ಬೇಗ ಕಜಿಪುಲ ರೆಡಿ ಆಪುಂಡು. ಮುಲ್ಪ ತುಲೆ ಕೋರಿದ ಮಸಾಲ ಒಂದು ರೆಡಿ ಮಲ್ತಿತ್ತೆ, ಐನ್ ಕೆಜಿ ಆರ್ಡರ್ ಇತ್ತಂಡು. ಇಂಚಿಡ್ ತಾರೆಲ ಪೊತ್ತುದು ಆಂಡ್ ಒಂದಿನೊಂಜಿ ಪ್ಲೇಟಿಗೆ ದೆತ್ತಿ ಒಂಗ. ಅವೇ ಬಾಣಲಿಗೆ ಯಾನ್ ಒಂತೆ ತಾರೆದೆಣ್ಣೆ ಪಾಡೊಂದುಲ್ಲೆ. ಅವೆಡ್ ಬೊಕ್ಕ ಒಂಜಿ ನೀರುಳ್ಳಿನ ಪಾಡ್ದು ಪೊತ್ಪುವೆ. ನಿಕ್ಲು ಬೋಡಂಡ ದಾಸೆಮಿದ ಒಗ್ಗರಣೆಲ ಪಾಡೊಲಿ. ನೆಕ್ಕಿತ್ತೆ ಚೂರು ಬೇವಿರೆ ಪಾಡೊಂದುಲ್ಲೆ. ಚೂರು ಕಮ್ಮೆನ ಬನ್ನಗ ನಮ ಒಂಜಿ ಟೊಮೆಟೊನ ಪಾಡ್ಗ. ಅವೆಡ್ ಬೊಕ್ಕ ನಮ ಮಲ್ತಿತ್ತಿನ ಈ ಚಿಕನ್ ಮಸಾಲ ಪೌಡರ್ನ ಒಂಜಿ ಮಲ್ಲ ಚಮಚೊಡು ಪಾಡಿಯೆ. ಉಪ್ಪು ನಿಕ್ಲನುಸಾರ ಚೂರೇ ಚೂರು ಮಂಜಲ್ದ ಪುಡಿ ಉಂದೆನ್ ಮಾತ ಪಾಡ್ದು ನಮ ಚೂರು ಒಂಜಿ ರಡ್ಡ್ ನಿಮಿಷ ಇಂಚನೆ ಆ ಟೊಮೆಟೊ ದೊಟ್ಟು ಪೊತ್ಪುಗ. ಇಂಚ ತುಲೆ ಶೋಕು. ಈ ಮಸಾಲ ಇತ್ತನ ರಪ್ಪ ಒವ್ವೇ ಕಜಿಪ್ ಮಲ್ಪೊಲಿ, ಕೋರಿ ಅಂಡ ಕೋರಿ ಮಲ್ಪೊಲಿ, ಅತ್ತಂಡ ಇಂಚ ವೆಜ್ಜಿಡ್ಲ ಸುಕ್ಕ ಮಲ್ಪೊಲಿ. ಇತ್ತನೆಗ್ ಚೂರು ಯಾನ್ ನೀರು ಪಾಡಿಯೆ. ಉಂದೆನ್ ನಮ ಬೆರದು ದೀಕ. ಚೂರು ಒಂಜಿ ರಡ್ಡ್ ನಿಮಿಷ ಒಂದು ಟೊಮೆಟೊ ಮೆದು ಹಾಕಿನ ನಮ ಈ ಮಣೊಲಿನ ಗುದ್ದು ದೀತಿನ ಪಾಡುನ್ಗ. ಇಂಚಿನ ನಿಗಲೆ ಮಶ್ರೂಮ್ಲ ಆಜವಲಿ, ಸೋಯಾಬೀನ್ ಆಜವಲಿ, ಪನ್ನೀರ್ ಒಯ್ಕ್ಲ ಈ ಮಸಾಲ ಸೂಟ್ ಆಪುಂಡು. ಬೊಕ ಕೋರಿಗಂತೂ ಸೂಪರ್ ಆಪುಂಡು. ಖಂಡಿತ ನಿಕ್ಲೆಗ್ ಬೋಡಿತ್ತಂಡ ಯಾನ್ ಪನ್ಯ ವಾಟ್ಸಪ್ ನಂಬರ್ಗ್ ನಿಗುಲು ವಾಟ್ಸಪ್ ಮಲ್ಪಲೆ, ನಿಕ್ಲೆಗ್ ಇಲ್ಲಡೆಗೆ ಕೊರಿಯರ್ ಮಲ್ಪುವ. ಇತ್ತೆ ಮಣೊಲಿ ಪೂರ ಬೆರದ ಹಾಕಿನ ಚೂರು ನೀರು ಪಾಡುಂಡೆ. ಮಣೊಲಿ ಬೇಯೋಡತ್ತ ಅಂಚಾದ್ ಒಂಜಿ ಅರ್ಧ ವಾಟಿದಾತಿ ಯಾವು. ಉಂದೆನ್ ನಮ ಬೆರದ್ ಮುಚ್ಚಳ ಮುಚ್ಚಿದಿ ಬೇಯರ ದೀಕ. ಖಂಡಿತ ನಿಗುಲು ಶೇರ್ ಮಲ್ಪರೆ ಮರಪೊಡ್ಚಿ. ನಮ್ಮ ಇಲ್ಲಲ್ ತುಲೆ ಮಸ್ತ್ ಪ್ರಾಡಕ್ಟ್ಸ್ ಉಲ್ಲ ಮುಲ್ಪನ್ ಪಾಡ್ದೆ. ನಿಕ್ಲೆ ಹೂವಾಂಡ ಬೋಡಿತ್ತಂಡ ಯಾನ್ ಕೊರ್ನ್ಯ ವಾಟ್ಸಪ್ ನಂಬರ್ಗ್ ಮೆಸೇಜ್ ಮಲ್ಪಲೆ. ಇತ್ತೆ ತುಲೆ ಒಂದು ಮಣೊಲಿನೊರ ಮಿಡ್ಲುಡು ನಮ ಇಂಚ ಮಗ್ಪುಗ. ದಾಯೆಪಂಡ ನಮ್ಮ ಮಣೊಲಿನ ಅಂಚನೆ ಗುದ್ದುದು ಪಾಡ್ದ. ಇತ್ತೆ ನೆಕ್ಕ್ ತುಲೆ ಚೂರು ಬೆರದು ಕುಡ ಒಂತೆ ಬೇಯರ ದಿಕ್ಕ ಒಂದು ಬೇಯ್ದಜಿ ತೂದು ನಮ್ಮ ಬೇಯ್ತಂಡ ಮಲ್ಲೆಜಿ, ಬೇಯ್ಜಿಡ ಕುಡ ಒಂಚೂರು ಮುಚ್ಚಲ ಮುಚ್ಚಿದು ದೀದು ಒಂತೆ ಪೊರ್ತಾಕಿನ ಒಂದಿತ್ತೆ ಶೋಕು ಬೇಯ್ದಂಡು ಮಸ್ತ್ ಶೋಕ್ ಆಪುಂಡು. ಒಂಜಿ ವೇಳೆ ನಿಕ್ಲೆಗ್ ತಾರೆ ಪಾಡ್ನು ಬೊಡ್ಚಿಂದಾಂಡ ಉಂದೆನ್ ನೆಟೆ ಪೊಳಿ ಮುಂಚಿಲ ಮಲ್ಪೊಲಿ. ಈ ಮಸಾಲ ಪಾಡ್ದು ಮಣ್ಣೊಲಿ ಬೇಯ್ದಂಡು ನಮ್ಮ ಪೊತು ದೀತಿನ ತಾರೆಯಿನ ಮುಲ್ಪ ಪಾಡೊನ್ಗ.
ಇತ್ತೆ ಈ ತಾರೈನ ಶೋಕೈ ತೊಟ್ಟು ಬೆರದು ಒಂಜಿ ರಡ್ಡ್ ನಿಮಿಷ ನಮ ಮುಚ್ಚಳ ಮುಚ್ಚಿದು ದೀಕ. ಎಂಕ್ ವಾಟ್ಸಪ್ ಮಲ್ಪರೆ seven six seven six one four five two one ಏಯ್ಟ್ಗೆ WhatsApp ಮಲ್ತಂಡಾಂಡ್ ನಿಕ್ಲೆ ಬೋಡಾಯಿನ ಪ್ರಾಡಕ್ಟ್ಸ್ನ ನಿಕ್ಲೆ ಇಲ್ಲಡಿಗ ಕೊರಿಯರ್ ಮಲ್ಪುವ. ಇತ್ತೆ ಒಂದು ಆಂಡ್ ನಮ್ಮ ಮಣೊಲಿ ಗುದ್ದುದು ಆಜ ದಿನ ತುಲೆ ರೆಡಿ ಆತಂಡು. ಬೆಚ್ಚ ಬೆಚ್ಚ ಗಂಜಿಗ್ ಅತನ ಟೊಮೆಟೊ ಸಾರ್ದೊಟ್ಟಿಗೂ ಸೂಪರ್ ಆಪುಂಡು. ಧನ್ಯವಾದ.